ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಸುಂದರ ಕಾಂಡಕ್ಕೆ ಸ್ವಾಗತ. ವಿಭೀಷಣನು ರಾವಣನನ್ನು ತೊರೆದು ಶ್ರೀರಾಮನಲ್ಲಿ ಶರಣಾಗತನಾದ ನಂತರ ರಾವಣನು ರಾಮನ ಸೇನೆಯ ಸ್ಥಿತಿಗತಿಗಳನ್ನು ತಿಳಿದು ಬರಲು ತನ್ನ ದೂತರಾದ ಶುಕಸಾರಣರನ್ನು ಅಟ್ಟುತ್ತಾನೆ. ಶುಕಸಾರಣರು ವಿಭೀಷಣನು ಶ್ರೀರಾಮನಿಂದ ಸ್ವೀಕೃತವಾದ ರೀತಿಯನ್ನು ಕಂಡು ಮನಸೋಲುತ್ತಾರೆ. ರಾಮನನ್ನು ಹೊಗಳುತ್ತಾ ಅವರ ನಿಜ ಸ್ವರೂಪ ಬಯಲಾದಾಗ ಕೋತಿಗಳಿಂದ ವಾನರರಿಂದ ಪೀಡಿಸಲ್ಪಟ್ಟು ಕೊನೆಗೆ ಶ್ರೀರಾಮಚಂದ್ರನ ಕೃಪಾ ಕಟಾಕ್ಷದಿಂದಲೇ ಲಕ್ಷ್ಮಣನಿಂದ ಅವರು ಜೀವ ಉಳಿಸಿಕೊಂಡು ಲಕ್ಷ್ಮಣನ ಸಂದೇಶವನ್ನು ಹೊತ್ತು ರಾವಣನ ಬಳಿಗೆ ಬಂದಿದ್ದಾರೆ. ರಾವಣನು ಪರಿಹಾಸ್ಯದಿಂದ ಅವರನ್ನು ಕೇಳಿದಾಗ ಶ್ರೀರಾಮ ಸೇನೆಯ ಬಲಾಬಲಗಳನ್ನು ವಿವರಿಸಿ ಹೇಳುತ್ತಿದ್ದಾರೆ. ಅಂತಿಮವಾಗಿ ರಾವಣನು ಅವರಿಗೆ ಪರಿಹಾಸ್ಯ ಮಾಡಿದಾಗ ಲಕ್ಷ್ಮಣನು ಕೊಟ್ಟ ಸಂದೇಶ ಪತ್ರವನ್ನು ರಾವಣನ ಕೈಗೆ ಹಸ್ತಾಂತರಿಸಿರುವರು. ರಾವಣನು ನಕ್ಕು ಅದನ್ನು ಎಡಗೈಯಿಂದ ಪಡೆದು ಮಂತ್ರಿಯನ್ನು ಕರೆದು ಓದಿಸತೊಡಗಿದ. ಆ ಪತ್ರದಲ್ಲಿ ಒಕ್ಕಣೆ ಹೀಗಿತ್ತು: ಎಲೈ ಮೂರ್ಖ, ಬರಿಯ ಮಾತುಗಳಿಂದ ನಿನ್ನ ಮನಸ್ಸನ್ನು ಮರುಳು ಮಾಡಿಕೊಂಡು ನಿನ್ನ ಕುಲವನ್ನು ನಾಶ ಮಾಡಿಕೊಳ್ಳಬೇಡ. ಶ್ರೀರಾಮನಲ್ಲಿ ವಿರೋಧ ಕಟ್ಟಿಕೊಂಡು ನೀನು ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಶರಣು ಹೊಕ್ಕರೂ ಉಳಿಯಲಾರೆ. ದುರಭಿಮಾನವನ್ನು ತೊರೆದು ನಿನ್ನ ತಮ್ಮ ವಿಭೀಷಣನಂತೆ ಪ್ರಭುಪದ ಪಂಕಜ ಭೃಂಗನಾಗು. ಇಲ್ಲವೇ ದುಷ್ಟನೇ, ಶ್ರೀರಾಮನ ಬಾಣಾಗ್ನಿಗೆ ಪರಿವಾರ ಸಹಿತ ಪತಂಗನಾಗು. ನಿನಗೆ ಸರಿದೋರಿದಂತೆ ಮಾಡು. ಲಕ್ಷ್ಮಣನ ಓಲೆಯನ್ನು ಓದಿದ್ದನ್ನು ಕೇಳಿದ ಕೂಡಲೇ ಒಳಗಿನಿಂದ ರಾವಣನು ಭಯಭೀತನಾದನು. ಆದರೆ ಹೊರಗೆ ಮುಗುಳ್ನಗೆ ಬೀರುತ್ತಾ ಎಲ್ಲರಿಗೂ ಕೇಳುವಂತೆ ನುಡಿದನು. ನೆಲದ ಮೇಲೆ ಬಿದ್ದಿರುವ ವ್ಯಕ್ತಿಯು ಕೈಯಿಂದ ಮುಗಿಲು ಮುಟ್ಟು ಮುಗಿಲು ಮುಟ್ಟಲು ಪ್ರಯತ್ನಿಸುವಂತೆ ಈ ಲಘುತಾಪಸಿ ಲಕ್ಷ್ಮಣ ಬಡಾಯಿ ಮಾಡುತ್ತಾ ಜಂಬ ಕೊಚ್ಚಿಕೊಳ್ಳುತ್ತಿರುವನು. ಆಗ ಶುಕನು ಹೇಳಿದನು, ಪ್ರಭು, ದುರಭಿಮಾನದ ಸ್ವಭಾವವನ್ನು ತೊರೆದು ಲಕ್ಷ್ಮಣನ ಮಾತನ್ನು ಸತ್ಯವೆಂದು ತಿಳಿಯಿರಿ. ಸಿಟ್ಟನ್ನು ಬಿಟ್ಟು ನನ್ನ ಮನ್ ಮಾತನ್ನು ಆಲಿಸಿರಿ. ಒಡೆಯ, ರಾಮನಲ್ಲಿರುವ ವಿರೋಧವನ್ನು ಬಿಡಿರಿ. ಅವನು ಸಮಸ್ತ ಲೋಕಗಳಿಗೆ ಅಧಿಪತಿಯಾಗಿದ್ದಾನೆ. ಶ್ರೀ ರಘುವೀರನ ಸ್ವಭಾವವು ಅತ್ಯಂತ ಕೋಮಲವು. ನೀವು ಅವನ ಬಳಿಗೆ ಹೋದೊಡನೆಯೇ ಆ ಪ್ರಭುವು ನಿಮ್ಮ ಮೇಲೆ ಕೃಪೆ ತೋರುವನು. ನಿಮ್ಮ ಯಾವುದೇ ಅಪರಾಧವನ್ನು ಅವನು ಮನಸ್ಸಿಗೆ ತಂದುಕೊಳ್ಳುವುದಿಲ್ಲ. ಜಾನಕೀ ದೇವಿಯನ್ನು ಶ್ರೀರಾಮಚಂದ್ರನಿಗೆ ಒಪ್ಪಿಸಿರಿ. ನನ್ನ ಈ ಬಿನ್ನಹವನ್ನು ನಡೆಸಿಕೊಡಿರಿ.
ದೂತನು ಜಾನಕಿಯನ್ನು ಒಪ್ಪಿಸಿಕೊಡುವ ಮಾತನ್ನು ಹೇಳಿದಾಗ ದುರುಳ ರಾವಣನು ಅವನನ್ನು ಕಾಲಿಂದ ಒದ್ದು ಬಿಟ್ಟನು. ವಿಭೀಷಣನಂತೆ ಅವನು ರಾವಣನಿಗೆ ಕಾಲಿಗೆರಗಿ ಮಹಾಪ್ರಸಾದವೆಂದು ಹೇಳಿ ಕರುಣಾಳುವಾದ ಶ್ರೀರಾಮನ ಬಳಿಗೆ ಹೋಗಿ ಅವನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಪ್ರಭುವಿನ ಕೃಪೆಯಿಂದ ಆತನಿಗೆ ನಿಜ ಸ್ವರೂಪ ಅಂದರೆ ತನ್ನ ಮೂಲ ಮುನಿ ರೂಪ ಪ್ರಾಪ್ತಿಯಾಯಿತು. ಶಂಕರನು ಹೇಳುತ್ತಾನೆ, ಭವಾನಿ ಭವಾನಿ, ಆ ಶುಕರು ಮೊದಲು ಜ್ಞಾನಿಯಾದ ಮುನಿಯಾಗಿದ್ದನು. ಅಗಸ್ತ್ಯರ ಶಾಪದಿಂದ ರಾಕ್ಷಸನಾಗಿದ್ದನು. ಹೀಗೆ ಆತನಿಗೆ ತನ್ನ ಮೂಲ ಮುನಿರೂಪವು ಲಭಿಸುತ್ತಲೇ ಶ್ರೀರಾಮನ ಚರಣಗಳಿಗೆ ಪುನಃ ಪುನಃ ವಂದಿಸಿ ತನ್ನ ಆಶ್ರಮಕ್ಕೆ ಹೊರಟು ಹೋದನು. ಇತ್ತ ಮೂರು ದಿನ ಉರುಳಿದರೂ ಜಡ ಸಮುದ್ರವು ಪ್ರಭುವಿನ ಪ್ರಾರ್ಥನೆಗೆ ಲಕ್ಷ್ಯ ಕೊಡಲಿಲ್ಲ. ಆಗ ಶ್ರೀರಾಮನು ರೋಷಭೀಷಣನಾಗಿ ನುಡಿದನು, ಸಾಮೋಪಾಯದಿಂದ ಇವನು ದಾರಿಗೆ ಬರುವುದಿಲ್ಲ, ಭೀತಿ ಇಲ್ಲದೆ ಪ್ರೀತಿ ಉಂಟಾಗದು. ಲಕ್ಷ್ಮಣ, ನನ್ನ ಧನುರ್ಬಾಣಗಳನ್ನು ಇತ್ತ ಕೊಡು, ನಾನು ಆಗ್ನೇಯಾಸ್ತ್ರದಿಂದ ಈ ಸಮುದ್ರವನ್ನು ಒಣಗಿಸಿ ಬಿಡುತ್ತೇನೆ. ಮೂರ್ಖನ ಮುಂದೆ ವಿನಯ ಕುಟಿಲ ವಿನಯ ಕುಟಿಲನೊಡನೆ ಪ್ರೀತಿ, ಕೃಪಣನಿಗೆ ಔದಾರ್ಯದ ಉಪದೇಶ, ಮಮತೆಯಲ್ಲಿ ಬದ್ಧನಾಗಿರುವವನಿಗೆ ಜ್ಞಾನೋಪದೇಶ, ಕಡುಲೋಭಿಗೆ ವೈರಾಗ್ಯದ ವರ್ಣನೆ, ಕ್ರೋಧಿಯೊಡನೆ ಶಾಂತಿಯ ಮಾತು, ಕಾಮುಕನಿಗೆ ಹರಿಕಥೆಯ ಬೋಧನೆ, ಇವೆಲ್ಲದರ ಫಲ ಬಂಜರ ಭೂಮಿಯಲ್ಲಿ ಬಿತ್ತನೆ ಮಾಡಿದಂತೆ ವ್ಯರ್ಥ. ಹೀಗೆ ಹೇಳಿ ರಘುಪತಿಯು ಧನುಸ್ಸಿಗೆ ಹೆದೆಯೇರಿಸಿದನು. ಶ್ರೀರಾಮನ ಈ ಚರ್ಯೆಯನ್ನು ನೋಡಿದ ಲಕ್ಷ್ಮಣನಿಗೆ ಇದು ತುಂಬಾ ಹಿಡಿಸಿತು. ಪ್ರಭು ಭಯಂಕರವಾದ ಅಗ್ನಿಬಾಣವನ್ನು ಸಂಧಿಸಿದನು. ಅದರಿಂದ ಸಮುದ್ರದ ಹೃದಯದಲ್ಲಿ ಬಡಬಾಗ್ನಿ ಜ್ವಾಲೆಗಳು ಒಡಮೂಡಿದವು. ಅದರಲ್ಲಿದ್ದ ಮಕರ ನಿಕರ ಸರ್ಪಗಳು ಮೀನುಗಳ ಸಮೂಹ ತಲ್ಲಣಿಸಿ ಹೋದವು. ಜಲಚರಗಳೆಲ್ಲವೂ ಬೆಂದು ಹೋಗುವುದನ್ನು ಕಂಡ ಸಮುದ್ರ ರಾಜನು ಚಿನ್ನದ ಹರಿವಾಣದಲ್ಲಿ ನಾನಾ ವಿಧವಾದ ರತ್ನಗಳನ್ನು ತುಂಬಿಕೊಂಡು ಅಭಿಮಾನವನ್ನು ಬದಿಗಿರಿಸಿ ಬ್ರಾಹ್ಮಣ ವೇಷದಿಂದ ಬಂದನು. ಕಾಕಭುಷುಂಡಿಯವರು ಹೇಳುತ್ತಾರೆ, ಖಗರಾಜ, ಬಾಳೆಯ ಗಿಡಕ್ಕೆ ಎಷ್ಟೇ ಉಪಾಯ ಮಾಡಿ ನೀರೆರೆಯಲಿ, ಆದರೆ ತಲೆಯನ್ನು ತರಿದಾಗಲೇ ಅದು ಫಲವನ್ನು ಕೊಡುತ್ತದೆ. ಹಾಗೆಯೇ ನೀಚನು ವಿನಯದಿಂದ ಬಗ್ಗುವುದಿಲ್ಲ, ಬೆದರಿಕೆಗೆ ಮಾತ್ರವೇ ಬಗ್ಗುವನು. ಸಮುದ್ರವು ಭಯದಿಂದ ನಡುಗುತ್ತಾ ಪ್ರಭುವಿನ ಚರಣಗಳನ್ನು ಹಿಡಿದುಕೊಂಡು ಬೇಡಿಕೊಂಡನು, ಜಗತ್ಪ್ರಭು, ನನ್ನ ಎಲ್ಲ ಅಪರಾಧಗಳನ್ನು ಕ್ಷಮಿಸಿ. ಆಕಾಶ, ವಾಯು, ಅಗ್ನಿ, ಜಲ, ನೆಲ ಇವೆಲ್ಲವೂ ಸಹಜವಾಗಿಯೇ ಜಡವು. ನಿನ್ನ ಪ್ರೇರಣೆಯಿಂದ ಮಾಯೆಯು ಇವೆಲ್ಲವನ್ನು ಸೃಷ್ಟಿಸಿರುವಳೆಂದು ಎಲ್ಲ ಪ್ರಾಮಾಣಿಕ ಗ್ರಂಥಗಳು ಹಾಡಿ ಹೊಗಳುತ್ತಿವೆ. ಸ್ವಾಮಿಯ ಆಜ್ಞೆಯಂತೆ ಇರುವುದರಲ್ಲಿಯೇ ಸುಖ ಶಾಂತಿಗಳು ಲಭಿಸುತ್ತವೆ. ಪ್ರಭು, ನನ್ನನ್ನು ಶಿಕ್ಷಿಸಿದ್ದು ಒಳ್ಳೆಯದೇ ಆಯಿತು. ಆದರೆ ಜೀವಿಗಳ ಸ್ವಭಾವಗಳು ನಿನ್ನಿಂದಲೇ ರೂಪಿತವಾಗಿದೆಯಲ್ಲವೇ?
ಡೋಲು, ಅನಾಗರಿಕ, ಶೂದ್ರ, ಪಶು, ಸ್ತ್ರೀ ಇವರೆಲ್ಲ ತಾಡನಕ್ಕೆ ಅಧಿಕಾರಿಗಳು. ಪ್ರಭುವಿನ ಪ್ರತಾಪದಿಂದ ನಾನು ಒಣಗಿ ಹೋಗಬಲ್ಲೆ. ಈ ಸೈನ್ಯವು ಆಚೆ ದಡಕ್ಕೆ ಹೋಗಬಲ್ಲದು. ಆದರೆ ಇದರಿಂದ ನನ್ನ ಔನ್ನತ್ಯ ಪ್ರಕಟವಾಗಲಾರದು. ನನಗೂ ಮರ್ಯಾದೆ ಅಥವಾ ಪರಿಮಿತಿ ಇದೆಯಲ್ಲವೇ? ನಿಮ್ಮ ಆಜ್ಞೆಯು ಅನುಲ್ಲಂಘನೀಯವೆಂದು ವೇದಗಳು ಸಾರಿ ಹೇಳುತ್ತವೆ. ಈಗ ತಾವು ಅಪ್ಪಣೆ ಮಾಡಿದಂತೆ ನಾನು ನಡೆದುಕೊಳ್ಳುತ್ತೇನೆ. ಸಮುದ್ರದ ವಿನೀತ ವಾಣಿಯನ್ನು ಕೇಳಿ ಕೃಪಾಳುವಾದ ಶ್ರೀರಾಮನು ಮುಗುಳ್ನಗೆಯನ್ನು ಬೀರಿ ಹೇಳುತ್ತಾನೆ, ಅಯ್ಯ, ವಾನರರ ಸೇನೆಯು ಆಚೆ ದಡ ಮುಟ್ಟಲು ಬೇಕಾಗುವ ಉಪಾಯವನ್ನು ತಿಳಿಸು. ಆಗ ಸಮುದ್ರನು ಹೇಳುತ್ತಾನೆ, ಸ್ವಾಮಿ, ನೀಲ ಮತ್ತು ನಲ ಇವರಿಬ್ಬರು ವಾನರ ಸೋದರರು ಬಾಲ್ಯದಲ್ಲಿ ಓರ್ವ ಮಹರ್ಷಿಯಿಂದ ವರವನ್ನು ಪಡೆದಿದ್ದರು. ಅವರು ಮುಟ್ಟಿದರೆ ಸಾಕು, ದೊಡ್ಡ ದೊಡ್ಡ ಪರ್ವತಗಳೂ ಕೂಡ ನಿಮ್ಮ ಮಹಿಮೆಯಿಂದ ಸಮುದ್ರದಲ್ಲಿ ತೇಲುತ್ತವೆ. ನಾನೂ ಕೂಡ ಪ್ರಭುವಿನ ಪ್ರಭುತ್ವವನ್ನು ಹೃದಯದಲ್ಲಿಟ್ಟುಕೊಂಡು ನನ್ನಿಂದಾದಷ್ಟು ಸಹಾಯ ಮಾಡುವೆನು. ನಾಥ, ಮೂರ್ಲೋಕಗಳಲ್ಲಿಯೂ ನಿಮ್ಮ ಕೀರ್ತಿಯನ್ನು ಎಲ್ಲರೂ ಕೊಂಡಾಡುವಂತಹ ಸಮುದ್ರದ ಮೇಲೆ ಸೇತುವನ್ನು ನಿರ್ಮಿಸಿರಿ. ನೀವು ಹೂಡಿರುವ ಈ ಬಾಣದಿಂದ ನನ್ನ ಉತ್ತರ ದಿಕ್ಕಿನ ದಿಕ್ಕಿನಲ್ಲಿರುವ ದ್ರುಮಕುಲ್ಯವೆಂಬ ಸ್ಥಾನದಲ್ಲಿ ವಾಸಿಸುವ ದಸ್ಯುಗಳಾದ ಪಾಪಾತ್ಮರನ್ನು ವಧಿಸಿಬಿಡಿರಿ. ಕೃಪಾಳುವು ರಣಧೀರನೂ ಆದ ಶ್ರೀರಾಮನು ಸಮುದ್ರ ರಾಜನ ಮನದ ಅಳಲನ್ನು ಮನಗಂಡು ಆ ದುಷ್ಟರನ್ನು ವಧಿಸಿದನು. ಶ್ರೀರಾಮಚಂದ್ರನ ಬಲಪರಾಕ್ರಮವನ್ನು ಕಂಡು ಸಮುದ್ರನು ಹರ್ಷೋತ್ಫುಲ್ಲನಾದನು. ಅವನು ಆ ದುಷ್ಟರ ಎಲ್ಲ ಚರಿತ್ರೆಯನ್ನು ಪ್ರಭುವಿಗೆ ಶ್ರುತಪಡಿಸಿದನು. ಮತ್ತೆ ಶ್ರೀರಾಮನಿಗೆ ಪಾದಾಭಿವಂದನೆಗೈದು ಸಮುದ್ರ ರಾಜನು ಹೊರಟು ಹೋದನು. ಸಮುದ್ರನು ತನ್ನ ಭವನಕ್ಕೆ ಹಿಂದಿರುಗಿದ. ಶ್ರೀ ರಘುನಾಥನಿಗೆ ಅವನ ಸಲಹೆ ಒಪ್ಪಿಗೆಯಾಯಿತು. ಕಲಿಯುಗದ ಪಾಪಗಳನ್ನು ಓಡಿಸುವ ಈ ಕಥೆಯನ್ನು ತುಳಸೀದಾಸನು ತನ್ನ ಬುದ್ಧಿಗೆ ಅನುಗುಣವಾಗಿ ಹಾಡಿದ್ದಾನೆ. ಶ್ರೀ ರಘುಪತಿಯ ಗುಣಗಣಗಳು ಸುಖಧಾಮವು, ಎಲ್ಲ ಸಂದೇಹಗಳನ್ನು ಪರಿಹರಿಸುವವು, ವಿಷಾದಗಳು ನಾಶವಾಗುವವು. ಎಲೈ ಮೂರ್ಖ ಮನಸ್ಸೇ, ನೀನು ಜಗತ್ತಿನ ಆಸೆ ಆಕಾಂಕ್ಷೆಗಳನ್ನು ತೊರೆದು ಸಂತತವಾಗಿ ಭಗವಂತನ ಗುಣಗಳ ಶ್ರವಣ ಕೀರ್ತನೆಯಲ್ಲೇ ಮುಳುಗಿರು. ಶ್ರೀ ರಘುನಾಥನ ಗುಣಗಾನವೇ ಸಕಲ ಮಂಗಳದಾಯಕ. ಇದನ್ನು ಆಧರಿಸಿ ಕೇಳಿದವರು ಬೇರೆ ಯಾವುದೇ ಸಾಧನೆಗಳಿಲ್ಲದೆ ಭವಸಾಗರವನ್ನು ಸುಲಭವಾಗಿ ದಾಟಿಬಿಡುವರು. ಇತಿ ಶ್ರೀಮದ್ ರಾಮಚರಿತಮಾನಸೇ ಸಕಲ ಕಲಿಕಲುಷ ವಿಧ್ವಂಸನೆ ಪಂಚಮ ಸೋಪಾನ ಸಮಾಪ್ತಃ.
ಕಲಿಯುಗದ ಎಲ್ಲ ಪಾಪಗಳನ್ನು ಧ್ವಂಸ ಮಾಡುವ ಶ್ರೀರಾಮಚರಿತ ಮಾನಸದಲ್ಲಿ ಸುಂದರ ಕಾಂಡವೆಂಬ ಐದನೆಯ ಸೋಪಾನವು ಮುಗಿದುದು. ಶ್ರೀ ಸೀತಾರಾಮಚಂದ್ರಾರ್ಪಣಮಸ್ತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ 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 ಶ್ರೀರಾಮ.